ನಾನು ಇವತ್ತು ನಿಮ್ಮ ಮುಂದೆ ರಾಜವೀರ ಮದಕರಿ ನಾಯಕನ ಕೊನೆಯ ಅರಸು ಅವ್ರ ಬಗ್ಗೆ ಪ್ರಸ್ತುತಪಡಿಸ್ಬೇಕು ಅಂತಂತೇಳಿ ಚಿತ್ರದುರ್ಗದ ಇತಿಹಾಸದ ಪರ್ವದಲ್ಲಿ ಬರ್ತಕ್ಕಂಥ ಕೊನೆಯ ಅರಸು ಚಿಕ್ಕ ಮದಕರಿ ನಾಯಕರು, ರಾಜವೀರ ಮದಕರಿ ನಾಯಕರು ಅಂತಲೂ ಕರೀತಾರೆ. ಇವ್ರ ಬಗ್ಗೆ ನಾನು ನಿಮ್ಮ ಮುಂದೆ ಎರಡು ಮಾತುಗಳನ್ನು ಆಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವರಿಗೆ ಬಹುಪರಾಕ್ ಹೇಳ್ಬೇಕಾದ್ರೆ ಏನೇನು ಆ ಬಿರುದು ಬಾಹುಲಿಗಳನ್ನ ಹೇಳ್ತಾ ಇದ್ರು. ಶ್ರೀಮನ್ ಮಹಾನಾಯಕಾಚಾರ್ಯ, ಬಿಚ್ಚುಗತ್ತಿ ವಂಶಸ್ಥ, ಕಾಮಗೀತಿ ಅಗಲು ಕಗ್ಗೊಲೆ ಮಾನ್ಯ, ಕಾಮಗೀತಿ ಅಗಲು ಕಗ್ಗೊಲೆ ಮಾನ್ಯ, ಗಂಡುಗೊಡಲಿಯ ಗಂಡ, ಗಾದ್ರಿಮಲಿ ಹೆಬ್ಬುಲಿ, ರಾಜವೀರ ಮದಕರಿ ನಾಯಕರು ಬರುತ್ತಿದ್ದಾರೆ, ಬಹುಪರಾಕ್ ಬಹುಪರಾಕ್ ಬಹುಪರಾಕ್. ಈಗ ರಾಜವೀರ ಮದಕರಿ ನಾಯಕರು ಬರ್ತಿದ್ದಾರೆ. ಈ ಬಹುಪರಾಕಿನ ಮೂಲಕ ರಾಜವೀರ ಮದಕರಿ ನಾಯಕರನ್ನು ಆ ಒಂದು ಸಭೆಗೆ, ಆ ಒಂದು ದರ್ಬಾರಿಗೆ ಅವರನ್ನು ಬರಮಾಡಿಕೊಳ್ತಾ ಇದ್ದರು. ಒಳ್ಳೆಯ ಸುವ್ಯವಸ್ಥಿತ ಆಡಳಿತ, ಭಾರೀ ಶೂರ ರಾಜವೀರ ಮದಕರಿ ನಾಯಕರು. ಹೀಗಾಗಿಬಿಟ್ಟು ಅವರು ರಾಜ್ಯಭಾರದಲ್ಲಿ ದುರ್ಗ ಭಾಳ ಸುವ್ಯವಸ್ಥಿತವಾಗಿತ್ತು, ಭಾಳ ವ್ಯವಸ್ಥಿತವಾದ ಆಡಳಿತ ಅವ್ರ ಕಾಲದಲ್ಲಿ ನಡೀತಿತ್ತು. ಒಂದು ಸ್ವಲ್ಪ ಮುಂಗೋಪಿ, ನಿರ್ಧಾರಗಳನ್ನು ತಾವೇ ತೆಗೆದುಕೊಳ್ತಿದ್ದವನು. ಕಳ್ಳಿ ನರಸಪ್ಪಯ್ಯ ಅವರ ದರ್ಬಾರ್ನಲ್ಲಿ ಅವರ ಆಡಳಿತಾವಧಿಯಲ್ಲಿ ಪ್ರಧಾನಮಂತ್ರಿಯಾಗಿದ್ದರು. ಅವರ ಕುತಂತ್ರಕ್ಕೆ, ಅವರ ಒಳಗಿನ ರಾಜಕೀಯ ಪಿತೂರಿಗಳಿಗೆ ಮನಗಂಡು ರಾಜವೀರ ಮದಕರಿ ನಾಯಕರು ಅವರನ್ನು ಪ್ರಧಾನಿ ಹುದ್ದೆಯಿಂದ ನಿವೃತ್ತಿಗೊಳಿಸಿಬಿಡ್ತಾರೆ ಕಳ್ಳಿ ನರಸಪ್ಪಯ್ಯಗೆ. ಕಳ್ಳಿ ನರಸಪ್ಪಯ್ಯ ಅಂತಂದ್ರೆ ಅವರು ಒಂಥರ ಮಿನಿ ದಳವಾಯಿ ಮುದ್ದಣ್ಣ ಇದ್ದಂಗೆ. ಎಲ್ಲ ಇವ್ರನ್ನ ಏನೇನೋ ಮಾಡೋಕ್ಕೆ ಹೋಗ್ತಾನೆ. ರಾಜವೀರ ಮದಕರಿ ನಾಯಕ ಅದಕ್ಕೆ ಒಪ್ಪೋದಿಲ್ಲ. ಇವನ ಕುತಂತ್ರ ಎಲ್ಲ ಗೊತ್ತಾಗ್ಬಿಡ್ತೈತೆ ಅವನಿಗೆ. ಇವರು ಇಲ್ಲಿಂದ ದೂರ ಇದ್ದರೆ ಒಳ್ಳೆಯದು ಅಂತಂತೇಳಿ ಕಳ್ಳಿ ನರಸಪ್ಪಯ್ಯನ ನಿವೃತ್ತಿಗೊಳಿಸಿಬಿಡ್ತಾರೆ ಪ್ರಧಾನಮಂತ್ರಿ ಹುದ್ದೆಯಿಂದ. ಅವನಿಗೆ ಯಾವಾಗಲೂ ಆ ಸಿಟ್ಟು, ಆ ದ್ವೇಷ, ಆ ಕ್ರೌರ್ಯ ಅವನಿಗೆ ಕುದೀತಾ ಇರ್ತದೆ. ನನಗೆ ವೃತ್ತಿಯಲ್ಲಿ ಇದ್ದಾಗಲೇ ನನ್ನ ಇವರು ಹುದ್ದೆಯಿಂದ ತೆಗೆದಾಕ್ಬಿಟ್ರಲ್ಲ ಅಂತಂತಂತೇಳಿ. ಆದರೂ ಎಲ್ಲ ಇವರಿಗೆ ರಾಜವೀರ ಮದಕರಿ ನಾಯಕಿಗೆ ಗೊತ್ತಿರ್ತತೆ. ಆ ನಂತರವಾಗಿ ಆ ಪರಶುರಾಮಪ್ಪ ನಾಯಕ ಅವರ ಬ್ರದರ್ ಅವ್ರನ್ನ ಪ್ರಧಾನಿ ಹುದ್ದೆಗೆ ಅವರೇ ಅಣ್ಣ ತಮ್ಮಗಳೇ ನಿರ್ವಹಿಸ್ತಾರೆ ಅದನ್ನೆಲ್ಲ.
ಹೀಗಾಗಿ ಈ ಒಂದು ಮನಸ್ಥಿತಿ, ಕಳ್ಳಿ ನರಸಪ್ಪಯ್ಯನ ಮನಸ್ಥಿತಿ ಅರ್ಥ ಮಾಡಿಕೊಂಡ ರಾಜವೀರ ಮದಕರಿ ನಾಯಕರು ಅವರನ್ನು ಹುದ್ದೆಯಿಂದ ತೆಗೆದುಹಾಕಿ ನಮ್ಮ ಪರಶುರಾಮಪ್ಪ ನಾಯಕರನ್ನ ಪ್ರಧಾನಿ ಹುದ್ದೆಗೆ ಪಟ್ಟವನ್ನು ಕಟ್ತಾರೆ. ಹೀಗಾಗಿಬಿಟ್ಟು ಎಲ್ಲ ತೀರ್ಮಾನ ಆದಮೇಲೆ ಈಗ ಹೈದರಾಲಿ ಈ ಚಿತ್ರದುರ್ಗದ ಕೋಟೆಯನ್ನು ವಶಪಡಿಸ್ಕೊಬೇಕು, ನಾವು ಮೈಸೂರಿನಿಂದ ಡೆಲ್ಲಿವರೆಗೂ ಪ್ರಾಂತ್ಯವನ್ನು ವಿಸ್ತರಿಸಬೇಕು ಅಂತಂತೇಳಿ ಎಲ್ಲ ಪಾಳೆಪಟ್ಟುಗಳನ್ನು ಗೆದ್ದುಕೊಂಡು ಬರ್ತಾರೆ. ಕೊನೆಗೆ ಇಲ್ಲಿ ಚಿತ್ರದುರ್ಗಕ್ಕೆ ಬಿಡಾರ ಹೂಡ್ತಾರೆ. ಬಿಡಾರ ಹೂಡಿ ಚಿತ್ರದುರ್ಗವನ್ನು ಗಮನಿಸ್ತಾರೆ. ಇವರಿಗೆ ಚಿತ್ರದುರ್ಗದ ಕೋಟೆ ಅಭೇದ್ಯವಾಗಿ ಕಂಡು ಬರ್ತದೆ. ಅವರಿಗೆ ಭಯ ಬಂದ್ಬಿಡ್ತದೆ. ಪಿರಂಗಿಗಳನ್ನು ಆರಿಸಿದರೆ ಆ ಕೋಟೆಗೆ ಬಡಿಯೋದೇ ಇಲ್ಲ, ಅದು ಎಲ್ಲೋ ತಳಕ್ಕೆ ಬಡಿತತೆ, ಚಿತ್ರದುರ್ಗದ ಆ ಮಣ್ಣಿಗೆ ಬಡಿತತೆ, ಬೆಟ್ಟಗಳ ಆ ಕಲ್ಲುಗಳಿಗೆ ಬಡಿತತೆ. ಚಿತ್ರದುರ್ಗದ ಕೋಟೆ ಇವರಿಗೆ ನಿಲುಕಿಗೆ ಸಿಗೋದೇ ಇಲ್ಲ. ಎಷ್ಟೋ ಪಿರಂಗಿಗಳು ಅರ್ಥವಿಲ್ಲದೆ ವೇಸ್ಟಾಗಿ ಹೋಗ್ಬಿಡ್ತದೆ. ಆ ನಂತರವಾಗಿ ಏನು ಮಾಡೋದು ಅಂತಂತೇಳಿ ಯೋಚನೆ ಮಾಡ್ತಾನೆ. ಯಾರು? ಹೈದರಾಲಿ. ಹೈದರಾಲಿ ಕೈಗೆ ಇದನ್ನು ಮುಟ್ಟಕ್ಕೂ ಆಗಲ್ಲ, ಹತ್ರಕ್ಕೆ ಬರೋಕ್ಕೂ ಆಗಲ್ಲ ಚಿತ್ರದುರ್ಗದ ಕೋಟೆಗೆ. ಸುಮಾರು ಸುಮಾರು 6 ತಿಂಗಳು ಗತಿಸಿ ಹೋಗ್ಬಿಡ್ತಾವೆ. ಇವರು ಅಲ್ಲಿಂದ ತಂದಿದ್ದಂಥ ಆಹಾರ ಸಾಮಗ್ರಿ, ಏನು ಸೈನ್ಯ ಅಂತಂತಂದರೆ ಹೈದರಾಲಿದು ಸಾಮಾನ್ಯ ಸೈನ್ಯ ಅಲ್ಲ ಅದು. ಸುಮಾರು 2 ಕಿಲೋಮೀಟ್ರ್ ಗಟ್ಟಲೆ ಅವರು ಬಿಡಾರ ಹೂಡಿರ್ತಾರೆ. ಅವ್ರಿಗೆ ಊಟ, ವಸತಿ, ತಿಂಡಿ, ನೀರು ಎಲ್ಲವನ್ನು ಸಪ್ಲೈ ಮಾಡಬೇಕಲ್ಲ ಸೈನಿಕರಿಗೆ. ಹೀಗಾಗಿ ಏನಾದರೂ ಮಾಡಬೇಕಲ್ಲ, ಚಿತ್ರದುರ್ಗವನ್ನು ವಶಪಡಿಸ್ಕೊಬೇಕು ಅನ್ನೋ ಒಂದು ಮಹದಾಸೆಯಿಂದ ಚಿತ್ರದುರ್ಗಕ್ಕೆ ಬಂದು ಅವ್ರ ಮನಸ್ಸು ಒಡೆದೋಗ್ಬಿಡ್ತತೆ. ಆ ನಂತರ ಪೂರ್ಣಯ್ಯ ಅವರ ಹೈದರಾಲಿ ಪ್ರಧಾನಿ, ಹೈದರಾಲಿ, ಪೂರ್ಣಯ್ಯ, ಮೊಯ್ದೀನ್ ಖಾನು ಅವನ ಸಹಚರ, ಆಪ್ತ ಅಂಗರಕ್ಷಕ ಮೊಯ್ದೀನ್ ಖಾನು ಹೈದರಾಲಿಯ. ಈ 3 ಜನ ಒಂದು ದಿವಸ ಸಾಯಂಕಾಲ ಏನು ಮಾಡಬೇಕು, ಇದಕ್ಕೆ ಕೆಲಸ ಏನು ಅಂತಂತೇಳಿ ಯೋಚನೆ ಮಾಡುತ್ತಾ ಹೇಳ್ತಾನೆ, ಆ ಪೂರ್ಣಯ್ಯನರಿಗೆ ಹೇಳ್ತಾನೆ, <laughs> ಯಾರು? ಹೈದರಾಲಿ, ನೀವೇನೇ ಹೇಳಿ ದಿವಾಂಜಿ, ಮೈಸೂರು ರಾಜ್ಯ ದಿನ ದಿನ ವಿಸ್ತಾರವಾಗಿ ಬೆಳೆಯುತ್ತದೆ. ಅದೆಷ್ಟೋ ಸಾಮಂತ ಸರ್ದಾರರು, ಪಾಳೆಗಾರರು ನಮ್ಮ ರಾಜ್ಯಕ್ಕೆ ಅಧೀನರಾಗಿ ಬಾಳುತ್ತಿದ್ದಾರೆ, ಕಪ್ಪ ಕಾಣಿಕೆಗಳನ್ನು ಕೊಡುತ್ತಿದ್ದಾರೆ. ಅದರಂತೆ ಈ ದುರ್ಗದ ನಾಯಕರು, ಆ ನಿಡಗಲ್ಲು ಕಾಮರಾಜ ನಮಗೆ ಕಪ್ಪ ಕಾಣಿಕೆಗಳನ್ನು ಕೊಟ್ಬಿಟ್ಟಿದ್ರೆ ನಾನು ಇವ್ರ ಸುದ್ದಿನೇ ಬರ್ತಾ ಇರಲಿಲ್ಲ. ಇವರು ಕಪ್ಪ ಕಾಣಿಕೆಗಳನ್ನು ಕೊಡಲ್ಲ, ನಮ್ಮ ಅಧೀನದಲ್ಲೂ ಇಲ್ಲ, ನಮಗೆ ಎದುರು ಬೀಳ್ತದಾರೆ, ನಾನು ಏನು ಮಾಡಲಿ ಹೇಳಿ ದಿವಾಂಜಿ, ನಾನು ಏನು ಮಾಡ್ಬೇಕು ಹೇಳಿ ದಿವಾಂಜಿ. ಆವಾಗ ಮೊಹಿದ್ದೀನ್ ಖಾನ್ ಹೇಳ್ತಾನೆ, ಕೇಳಿದ್ರೆ ದಿವಾಂಜಿ, ನಮ್ಮ ನವಾಬರ ಹೆಸರು ಕೇಳಿದ್ರೆ ಸಾಕು, ಎಲ್ಲರೂ ಎದರಿ ಗಡ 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 ನಗುತ್ತಾರೆ. ಈ ಮದಕರಿ ಯಾವ ಲೆಕ್ಕ ನಮಗೆ ಅಂತಂತ ಹೇಳ್ತಾನೆ. ಸೇನಾಪತಿಗಳೇ, ಈ ನವಾಬರಿಗೆ ಎದರಿ ಕಪ್ಪ ಕಾಣಿಕೆಗಳನ್ನು ಅರ್ಪಿಸಿಲ್ಲ ಅವರು. ಮೈಸೂರು ಸಂಸ್ಥಾನ ಸಿಂಹಾಸನಕ್ಕೆ ತಲೆಬಾಗಿ ಕಪ್ಪ ಕಾಣಿಕೆಗಳನ್ನು ಕೊಡುತ್ತಿದ್ದಾರೆ. ನೀವು ಅದನ್ನು ಅರ್ಥ ಮಾಡಿಕೊಳ್ಳಿ. ನೀವು ನಮಗೆ ಎದುರಿ ಇವರು ಕಪ್ಪ ಕಾಣಿಕೆಗಳನ್ನು ಕೊಡ್ತಾರೆ ಅಂತಂತೇಳಿ ತಿಳ್ಕೊಂಬೇಡಿ. ಇವರು ಮದಕರಿ ನಾಯಕರು ನಿಮ್ಮ ಅಧೀನದಲ್ಲಿದ್ದ ಇಲ್ಲ ಅವರು. ಮೊದಲು ಮೈಸೂರು ಸಂಸ್ಥಾನದ ಮಹಾದೊರೆಗಳಿಗೆ ಬಹಳ ಆಪ್ತರಾಗಿ ಅವರ ಕೆಲಸ ಕಾರ್ಯಗಳಲ್ಲಿ ಇವರು ನೆರವಾಗ್ತಾಯಿದ್ರು. ಹೀಗಾಗ್ಬಿಟ್ಟು ಇವರು ನಿಮ್ಮ ಮಾತು ಕೇಳೋದಿಲ್ಲ, ಇವರು ಯಾವ ಕಾರಣಕ್ಕೂ ನಿಮ್ಮ ಮಾತು ಕೇಳೋದಿಲ್ಲ. ನಾವು ಈ ರೀತಿ ಡೈರೆಕ್ಟಾಗಿ ಯುದ್ಧ ಮಾಡಿದರೆ ನಮಗೇನೂ ಉಪಯೋಗ ಆಗೋದಿಲ್ಲ. ಇವರನ್ನು ಒಳಸಂಚಿನಿಂದ ಬಗ್ಗು ಬಡಿಬೇಕು ಅಂತೇಳಿ ದಿವಾಂಜಿ ಯಾರು ಪೂರ್ಣಯ್ಯ ಇವರಿಗೆ ಸಲಹೆಯನ್ನು ಕೊಡ್ತಾನೆ. ಒಮ್ಮೆ ಮೊಹಿದ್ದೀನ್ ಖಾನ್, ಏ ನಮಗೆ ಅಪ್ಪಣೆ ಕೊಟ್ಟರೆ ನಾವು ಹೋಗ್ತೀವಿ, ನಾವು ಧ್ವಂಸ ಮಾಡ್ಕೊಂಬರ್ತೀವಿ ಅಂತಂತ ಹೇಳ್ತಾನೆ. ಇಲ್ಲ, ಅದು ಅದು ಆಗಲ್ಲ. ಅದು ಪೂರ್ಣಯ್ಯನವ್ರು ಹೇಳ್ತಾರೆ, ನೀವು ಅಂದ್ಕೊಂಡಷ್ಟು ಸುಲಭ ಇಲ್ಲ ಚಿತ್ರದುರ್ಗದ ಕೋಟೆ, ನಿಡಗಲ್ ಕೋಟೆ. ಅದು ದಿನಾಲು ಎಣ್ಣೆಗಳಿಂದ ಮೈ ತೊಳೆದುಕೊಳ್ತದೆ. ಆ ಕೋಟೆಯನ್ನು ಮುಟ್ಟೋದಕ್ಕೆಲ್ಲ ಹತ್ರಕ್ಕೆ ಹೋಗೋಕ್ಕೂ ಸಾಧ್ಯ ಇಲ್ಲ. ಅಲ್ಲಿ ದುರ್ಗಮವಾದ ಕಂದಕಗಳಿವೆ, ಅಲ್ಲಿ ಜಲಚರ ಪ್ರಾಣಿಗಳನ್ನು ಬಿಟ್ಟಿದ್ದಾರೆ. ಅವನ್ನೆಲ್ಲ ದಾಟ್ಕೊಂಡು ನೀವು ಒಳಗೆ ಹೋಗ್ಬೇಕು ಅಂತಂತಂದರೆ ನೀವ್ಯಾರು ಉಳಿಯಲ್ಲ ಅಂತಂತ <laughs> ದಿವಾನ್ ಪೂರ್ಣಯ್ಯ ಎಲ್ಲ ಅರ್ಥ ಮಾಡ್ಕೊಂಡಿರ್ತಾನಲ್ಲ. ಆ ಕಳ್ಳಿ ನರಸಪ್ಪಯ್ಯನ ಪಿತೂರಿಯಿಂದ ಎಲ್ಲ ದುರ್ಗದ ಇತಿಹಾಸ ಅವನಿಗೆ ಗೊತ್ತಿರ್ತದೆ. ಈ ನೀವು ಈ ರೀತಿ ಇದು ಮಾಡೋಕ್ಕಾಗೋದಿಲ್ಲ, ದಯವಿಟ್ಟು ಸುಮ್ಮನೆ ಇರಿ, ಬೇರೆ ಪ್ಲಾನ್ ಮಾಡೋಣ ಅದಕ್ಕೆ ಅಂತಂತೇಳಿ. ಆಯಿತು ದಿವಾನ್ಜಿ, ನೀವು ಏನು ತೀರ್ಮಾನ ತಗೊತೀರೋ ಅದಕ್ಕೆ ಬದ್ಧನಾಗಿದ್ದೀನಿ ಅಂತಂತೇಳಿ ಯಾರೋ ನಮ್ಮ ಹೈದರಾಲಿ ಒಪ್ಕೊಂತಾರೆ. ಈಗ ಅವ್ರ ಜೊತೆಗೆ ಹರಪನಹಳ್ಳಿ ಸೋಮಶೇಖರ್ ನಾಯಕ, ಕೃಷ್ಣಪ್ಪ ನಾಯಕ ಇವರೆಲ್ಲ ಜೊತೆಗೂಡ್ತಾರೆ. ಇವರೆಲ್ಲ ಸೇರ್ಕೊಂಡು ಒಂದು ಪಿತೂರಿ ಮಾಡಿ ಏನು ಮಾಡಬೇಕು, ಮದಕರಿನ ಹೆಂಗೆ ಹಿಡಿಬೇಕು, ಯುದ್ಧ ಡೈರೆಕ್ಟ್ ಅಂತೂ ನಮ್ಮ ಕೈಲಿ ಯುದ್ಧ ಮಾಡೋಕ್ಕಾಗೋದಿಲ್ಲ ಅಂತಂತೇಳಿ ಒಂದು ಸರಿ ದುರ್ಗದ ಕೋಟೆ ಬಾಗಿಲು ಹಾಕ್ಬಿಟ್ರೆ ಮುಗೀತದು.
ಒಂದು ವರ್ಷಕ್ಕಾಗುವಷ್ಟು ದವಸ, ಧಾನ್ಯ, ನೀರು, ತುಪ್ಪ, ಹಾಲು, ಮೊಸರು, ನೀರು ಎಲ್ಲವೂ ಶೇಖರಣೆ ಮಾಡ್ಕೊಂಡು ಇಟ್ಕೊಂಡಿರ್ತಾರೆ ದುರ್ಗದ ದೊರೆಗಳು. ಈ ರೀತಿ ಆದಾಗ ಏನು ಒಳ್ಳೇನಲ್ಲ ಅಂತಂತೇಳಿ. ಆಮೇಲೆ ಎಲ್ಲ ಹಾಗೆ ಇದನ್ನು ಏನನ್ನ ಮಾಡಿ ಬಗ್ಗು ಬಡಿಬೇಕು ಇವ್ರನ್ನ ಅಂತಂತೇಳಿ ಅಲ್ಲಿ ಚಿತ್ರದುರ್ಗ ರಾಜವೀರ ಮದಕರಿ ನಾಯಕನ ಬಿಡಾರದಲ್ಲಿ ಒಂದು ಕಾಸ ಬೇಡರ ಪಡೆ ಅಂತ ಇರುತ್ತೆ. ಕಾಸ ಬೇಡರ ಪಡೆ ಅದು ಎಂಥ ಪಡೆ ಅಂತಂದರೆ ಮಿಲ್ಟ್ರಿ ಇದ್ದಂಗೆ ಅದು. ಅವರು 8 ಅಡಿ 7 ಅಡಿ ಎತ್ತರ, ಅವರ ಮೈಕಟ್ಟು ಭಯಂಕರವಾದ ಮೈಕಟ್ಟು. ಆಮೇಲೆ ಅವರಿಗೆ ಒಂದು ಕಂಬಳಿ, ಒಂದು ಕಚ್ಚೆ ಪಂಚೆ, ಗಂಡುಗೊಡ್ಲಿ, ಅವ್ರದ್ದು ಆಯುಧಗಳು. ಹೀಗೆ ಅವರಿಗೆ ಕ್ರೂರವಾಗಿ ಟ್ರೈನಿಂಗ್ ಕೊಟ್ಟಿರ್ತಾರೆ ಕಾಸ ಪಡೆ. 1,000 ಜನ, 1,500 ಜನ ಕಾಸ ಬೇಡ ಪಡೆಯವರು ಮದಕರಿ ಹತ್ರ ಇರ್ತಾರೆ. ಅವ್ರನ್ನ ಹೆಂಗೆ ಸಾಕಿರ್ತಾನೆ ರಾಜವೀರ ಮದಕರಿ ನಾಯಕ ಅಂತಂದರೆ, ಕಾಸ ಬೇಡ ಪಡೆಯವರನ್ನು ಅವರಿಗೆ ಯಾವುದು ಕೊರತೆ ಆಗಂಗಿಲ್ಲ. ಊಟದ್ದಾಗಲಿ ಮತ್ತೊಂದಾಗಲಿ ಮುಗಿದೊಂದಾಗಲಿ ಎಲ್ಲವನ್ನು ತೃಪ್ತಿಕರವಾಗಿ ಇಟ್ಟು ಮಿಲ್ಟ್ರಿ ಯಾವ ರೀತಿ ನೋಡ್ಕೊಂಡತ್ತೋ ಆ ರೀತಿ ಆ ಕಾಸ ಬೇಡ ಪಡೆ ಯಾರ ಕಣ್ಣಿಗೆ ಬೀಳಂಗಿಲ್ಲ ಅವ್ರಿಗೆ. ಅವರು ಮಾತ್ರ ರಾತ್ರಿ ಸಂಚಾರ ಮಾತ್ರ ಅವ್ರದ್ದು ಕೆಲಸ. ಹಗಲೊತ್ತು ಅವ್ರದ್ದು ಏನಿಲ್ಲ. ರಾತ್ರಿ ಅವರಿಗೆಲ್ಲ ಟ್ರೈನಪ್ ಆಗಿರ್ತದೆ. ಬೆಟ್ಟ ಹತ್ತದಂಗೆ, ಕಲ್ಲೆಕ ಹತ್ತದಂಗೆ, ಶತ್ರುಗಳ ತಲೆಯನ್ನು ಕಡಿಯೋದು ಹೆಂಗೆ, ಕತ್ತಲಲ್ಲಿ ಯಾವ ರೀತಿ ಅವರು ಸಂಚಾರ ಮಾಡಬೇಕು, ಅವರು ನೆಲರಾವಿ ಅವರು ಚಲನೆ ಮಾಡ್ತಾ ಇರ್ತಾರೆ. ಆ ಕಾಸ ಬೇಡ ಪಡೆಯವರು ಅಂತಂತಂದರೆ ಶತ್ರು ಸೈನಿಕರ ಎದೆಯಲ್ಲಿ ರಕ್ತನೂ ಸಹ ಹೆಪ್ಪುಗಟ್ಟಿಬಿಡ್ತದೆ. ಅಂಥ ಒಂದು ಭಯಾನಕ ಮಿಲಿಟ್ರಿ ಪಡೆ ನಮ್ಮ ರಾಜವೀರ ಮದಕರಿ ನಾಯಕರ ದುರ್ಗದ ಕೋಟೆ ಒಳಗೆ ಕಾಸ ಬೇಡರ ಪಡೆ ಅಂತಂತೇಳಿ ಅದು ಸಪ್ರೇಟಾಗಿ ಸೈನಿಕರನ್ನ ಇದನ್ನೆಲ್ಲ ಬಿಟ್ಟು ಸಪ್ರೇಟಾಗಿರ್ತದೆ. ಅವ್ರಿಗೆ ಯಾರು ಟಚ್ ಇಲ್ಲ. ಆಮೇಲೆ ಇವ್ರೇನು ಪ್ಲ್ಯಾನ್ ಮಾಡಿಬಿಡ್ತಾರೆ ರಾಜವೀರ ಮದಕರಿ ನಾಯಕರು, ಸೇನಾ ಹೈದರಾಲಿ ಸೇನೆ ಬೀಡು ಬಿಟ್ಬಿಟ್ಟಿದೆ, ಇವ್ರನ್ನ ಏನು ಮಾಡಬೇಕು, ಇವ್ರನ್ನ ಹೆಂಗೆ ಬಗ್ಗು ಬಡಿಬೇಕು ಅಂತಂತೇಳಿ ಕೋಟೆ ಬಾಗಿಲಲ್ಲಿ ಮೀಟಿಂಗ್ ಮಾಡ್ತಾನೆ ಅವನು, ಎಲ್ಲ ಸೇರಿ ಪ್ರಧಾನಿ ಜೊತೆಗೆ ಅಂತಂತೆ. ಆಮೇಲೆ ಆ ಮೀಟಿಂಗ್ನಲ್ಲಿ, ಆ ಸಭೆಯಲ್ಲಿ ರಾತ್ರಿ ಹೊತ್ತು ಕಾಸ ಬೇಡರ ಪಡೆ ಮುಖ್ಯಸ್ಥನ ಕರೆಸ್ಬಿಟ್ಟು, ನೋಡಪ್ಪ ಈ ಥರ ಹೈದರಾಲಿ ಬೀಡ್ಬಿಟ್ಟಿದ್ದಾರೆ, ಅದನ್ನು ನೀವು ರಾತ್ರಿ ಹೊತ್ತು ಸುಮಾರು ಒಬ್ಬೊಬ್ಬ ಸೈನಿಕನೂ ಸಹ ಕಾಸಾ ಬೇಡರ ಪಡೆಯವರು ಒಂದು ವ್ಯಕ್ತಿ 10 ಜನ ಸೈನಿಕರ ತಲೆಯನ್ನು ಕತ್ತರಿಸ್ಕೊಂಡು ಬರಬೇಕು ಅನ್ನೋದನ್ನು ಆಜ್ಞೆ ಮಾಡಿಬಿಡ್ತಾನೆ ರಾಜವೀರ ಮದಕರಿ ನಾಯಕ.
ನಂತರವಾಗಿ ಇವರು ರಾತ್ರಿ ಹೊತ್ತು ಸುಮಾರು 10-11 ಗಂಟೆ ಸೇನಾ ಬಿಡಾರ ಎಲ್ಲ ಮಲಗಿದ ಮೇಲೆ 11 ಗಂಟೆ 12 ಗಂಟೆ ಸುಮಾರಿಗೆ ರಾಜವೀರ ಮದಕರಿ ನಾಯಕನ ಕಾಸ ಬೇಡ್ರ ಪಡೆ ಅವರಿಗೆ ಸಂಚಾರ ಸ್ಟಾರ್ಟ್ ಮಾಡ್ತಾರೆ. ಬೆಳಿಗ್ಗೆ 10 ಗಂಟೆಗೆ, 11 ಗಂಟೆಗೆ, 12 ಗಂಟೆಗೆ ಹೋದಾಗ ಪಾಳ್ಯದಲ್ಲಿ ಬಿಡಾರದಲ್ಲಿ ಮಲಗಿದ್ದ ಸೈನಿಕರ ತಲೆ ಹತ್ತತ್ತು ಜನ ತಲೆ ಕಡ್ಕೊಂಬಂದ್ಬಿಡ್ತಾರೆ ಅವರು, ಕಾಸ ಬೇಡ್ರ ಪಡೆ. ದಿನಾಲು ಡೇ ಬೈ ಡೇ, ದಿನಕ್ಕೆ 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 ಸೈನಿಕರ ಸಂಖ್ಯೆ ಕಡಿಮೆ ಆಗಿಬಿಡ್ತದೆ. ಆವಾಗ ಬೆಳಗ್ಗೆ ಗೊಂದಲಮಯ, ಹೈದರಾಲಿಗೆ ಭಯ ಹುಟ್ಟಿಬಿಡ್ತದೆ. ಅಯ್ಯೋ ಶಿವ ಶಿವ, ಇದೇನು ಹಿಂಗೆ ಆಗಿಬಿಡ್ತಲ್ಲ, ನಾನು 6 ತಿಂಗಳಾದರೂ ನನ್ನ ಸೈನಿಕರು ಕಡಿಮೆ ಆಗ್ತಿದ್ದಾರೆ, ಎಲ್ಲ ಬಿಡಾರ್ದಾಗೂ ರುಂಡಗಳು ಬಿದ್ದಿದ್ದಾವೆ, ತಲೆ ಇಲ್ಲ, ಇದೇನು ಕತೆ ಇದು ಅಂತ ದಿವಾನ್ ಪೂರ್ಣಯ್ಯನ ಕರೆದು, ಇದೇನು ದಿವಾನ್ಜಿ, ಇದು ಹಿಂಗೆ ಹಿಂಗಾಗ್ಬಿಡ್ತಲ್ಲ, ನೀನು ಹೇಗೆ ಈ ರೀತಿ ನಾವು ಅವಾಯ್ಡ್ ಮಾಡೋದು? ಆವಾಗ ಇದು ಹೇಳ್ತಾರೆ ಅವರು, ದಿವಾನ್ಜಿ ನೀವು ಅಷ್ಟು ಸುಲಭ ಅಂತ ತಿಳ್ಕೊಂಬೇಡ್ರಿ, ಇವರಲ್ಲಿ ಇನ್ನೂ ಅನೇಕ ವಿಧದ ಯುದ್ಧದ ಬಳಕೆ ಮಾಡ್ತಾರೆ ಇವರು. ಈಗ ಇಮ್ಮಿಡಿಯೇಟಾಗಿ ಅವ್ರನ್ನ ಕರೆಸ್ಬಿಟ್ಟು ಸ್ನೇಹ ಬೆಳೆಸಿ ನೀವು ಅವ್ರನ್ನ ಒಳಗಾಕ್ಯಂಬೇಕು, ಇಲ್ಲ ಅಂತ ಹೇಳಿದರೆ ಇಡೀ ಸೈನ್ಯನೇ ನಾಶ ಮಾಡಿಬಿಡ್ತಾರೆ. ಅಂಥ ಒಂದು ಕಾಸ ಬೇಡ್ರ ಪಡೆ ಇದೆ ಇವರಿಗೆ. ಅವರು ಭಯಂಕರ ರಾಕ್ಷಸರಿದ್ದಂಗೆ ಅವರು ಇಡೀ ಸೇನಾ ಶಿಬಿರವನ್ನು ನುಂಗಿ ಹಾಕಿಬಿಡ್ತಾರೆ ಇವರು ಅಂತಂತೇಳಿ ಅಂಥ ಹೈದರಾಲಿ ಅಂಥ ಕ್ರೂರ ಮನುಷ್ಯ ಅಲ್ಲಿ ನಡಿಗೋಗ್ಬಿಡ್ತಾನೆ.